ನಮಸ್ಕಾರ. BN Sumitrabai ಅವರ ಪುಸ್ತಕಗಳ ಹೆಸರನ್ನು ನಾನು ಹೇಳಿದೆ, ಇಸ್ವಿ ಇರಲಿಲ್ಲ, ಗೂಗಲಲ್ಲೂ ಇರಲಿಲ್ಲ, ಅವರು ಅಕಾಡೆಮಿ ಭಾಷಣದಲ್ಲೂ ಇರಲಿಲ್ಲ. ಹಾಗಾಗಿ ನನಗೆ ನೆನಪಿನ ಆಧಾರ ಮೇಲೆ ಅದು ಅಸ್ಪಷ್ಟ ಆಗುತ್ತೆ. ಇಸ್ವಿ ಹೇಳಿ ಅಂತ ಕೇಳ್ತಾ ಇದ್ದಾರೆ ಕೆಲವರು. ಅದಕ್ಕಾಗಿ ಸುಮಿತ್ರಾಬಾಯಿ ಅವರ ಯಾವುದೇ ಪುಸ್ತಕ ಲೈಬ್ರರಿಲಿ ಸಿಕ್ಕರೆ ಕೊನೆಯ ಪುಟದಲ್ಲಿ ಇದೇ ಲೇಖಕಿ ಇತರ ಕೃತಿಗಳಂತ ಇರುತ್ತೆ, ಅಲ್ಲವರು ಇಸ್ವಿ ಹಾಕಿರಬಹುದು. ಅದೊಂದು ಸೂಚನೆಯನ್ನು ನಾನು ಕೊಡಬಲ್ಲೆ. ಹೆಚ್ ಎಸ್ ರಾಘವೇಂದ್ರ ರಾವ್ ಅವ್ರ ಬಗ್ಗೆ ನಾವು ಗೂಗಲಲ್ಲಿ ಏನಿದೆ ಅಂತ ಮೊದಲು ನೋಡಿಬಿಡೋಣ. ಯಾಕೆಂತಂದರೆ ನಮಗೆ ಬೇರೆ ಮಾಹಿತಿ ಬೇರೆ ಕಡೆಯಿಂದ ಸಿಗುತ್ತೆ, ಇಲ್ಲಿ ಇಸ್ವಿ ಎಲ್ಲ ಸಿಗುತ್ತೆ, ಗೂಗಲಲ್ಲಿ ಸಿಗಲ್ಲ, ಬೇರೆ ಕಡೆ ಸಿಗುತ್ತೆ. ಇವರನ್ನು ಎಲ್ಲರೂ ಪ್ರೀತಿಯಿಂದ HSR ಅಂತ ಕರೀತಾರೆ. ಹೆಚ್ ಎಸ್ ರಾಘವೇಂದ್ರ ರಾವ್ ಅಂತ ಪೂರ್ತಿ ಯಾರೂ ಹೇಳೋಲ್ಲ, ಅವ್ರ ಶಿಷ್ಯರು ಹೇಳಲ್ಲ, ಓದುಗರು ಹೇಳಲ್ಲ. ಇವರು ಕನ್ನಡ ಭಾಷೆಯಲ್ಲಿ ಬರೆಯುತ್ತಿರುವ ಹೆಸರಾಂತ ವಿಮರ್ಶಕರು, ಕತೆಗಾರ ಮತ್ತು ಅನುವಾದಕರು ಅಂತಾರೆ. ಕತೆಗಾರ ಅನ್ನೋದು ತಪ್ಪು, ವಿಮರ್ಶಕರು ಮತ್ತು ಅನುವಾದಕರು ಅಂತ ಹೇಳಬಹುದು. ಬೆಂಗಳೂರಿನ ನ್ಯಾಷನಲ್ ಕಾಲೇಜಿನಲ್ಲಿ 36 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ಹಂಪಿ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದರು ಅಂತ ಗೂಗಲಲ್ಲಿದೆ. ಆದರೆ ನಾನು ಇನ್ನೊಂದು ಮಾಹಿತಿಯಲ್ಲಿ ತಿಳಿದ ಪ್ರಕಾರ ಇವರು 1948ರಲ್ಲಿ ಚಿತ್ರದುರ್ಗದಲ್ಲಿ ಜನಿಸಿದರು, ಆಗಸ್ಟ್ 1ನೇ ತಾರೀಕು. ತಂದೆ ಹೆಸರು HD Srinivasa Rao, ತಾಯಿ HS Lakshmibai ಅಂತ. ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ MA ಪದವಿಯನ್ನು ಅವರು ಮಾಡಿದ್ರು ಅಂತ. ಅದಷ್ಟು ವಿಷಯ ಗೂಗಲಲ್ಲಿ ಬಿಟ್ಟು ಹೋಗಿದೆ, ನಾನು ಸೇರಿಸ್ದೆ. ಹಂಪಿ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾದ ಮೇಲೆ ಅವರು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲೂ ಸುಮಾರು 5 ವರ್ಷ ಪ್ರಾಧ್ಯಾಪಕರಾಗಿದ್ದರು. ಆನಂತರ 3 ವರ್ಷ ಸಂದರ್ಶಕ ಪ್ರಾಧ್ಯಾಪಕ ಅಂತ ಅವರನ್ನು ಎಕ್ಸ್ಟೆಂಡ್ ಮಾಡಲಾಯಿತು. ಆನಂತರ ಮೈಸೂರು ಭಾಷಾ ಸಂಸ್ಥಾನದಲ್ಲೂ ಕೂಡ 2 ವರ್ಷ ಅಧ್ಯಾಪಕರಾಗಿದ್ದರು. ಇನ್ನೂ ಅಷ್ಟು ವಿಶೇಷವಾದ ಮಾಹಿತಿ ಇಲ್ಲಿಗಿಂತ ಅಲ್ಲಿ ತಿಳಿಯುತ್ತೆ. ನಿವೃತ್ತಿಯ ನಂತರ ಸಂಪೂರ್ಣವಾಗಿ ಓದು ಬರವಣಿಗೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಇದಿಷ್ಟು ವಿಷಯ ಇಲ್ಲಿ ಗೂಗಲಲ್ಲಿ ತಿಳಿಯುವಂಥದ್ದು. ಇಲ್ಲಿ ಎಲ್ಲ ಪುಸ್ತಕದ ಹೆಸರಿದೆ, ಓದ್ಬಿಡ್ತೀನಿ. ಆಮೇಲೆ ನಮಗೆ ಇನ್ನೊಂದು ಭಾಷಣವನ್ನು ಆಧರಿಸಿದ್ರೆ ಕೆಲವು ಇಸ್ವಿಗಳು ಸಿಗ್ತವೆ, ಅದನ್ನು ನಾನು ಹೇಳ್ತೀನಿ. ಸಾಹಿತ್ಯ ವಿಮರ್ಶೆಯೇ ಜಾಸ್ತಿ. ವಿಶ್ಲೇಷಣೆ ಮೊದಲನೇ ಪುಸ್ತಕ, ನಿಲುವು, ಪ್ರಗತಿಶೀಲತೆ, ಹಾಡೆ ಹಾದಿಯ ತೋರಿತು, ತರುತಳೆದ ಪುಷ್ಪ, ನಮಸ್ಕಾರ, ಸಂಗಡ, ಕಣ್ಣ ಹನಿಗಳೇ ಕಾಣಿಕೆ, ಚಕ್ರವರ್ತಿಯ ಬಟ್ಟೆಗಳು, ನೀರಿಗೆ ಮೂಡಿದ ಆಕಾರ, ನಿಜವೂ ತೋರದಲ್ಲ. ಇದರಲ್ಲಿ ಕೆಲವು ಪ್ರಕಟವಾದ ಇಸ್ವಿಗಳು ನಾನು ಬೇರೆ ಕಡೆ ಸಿಕ್ಕಿರೋದ್ರಿಂದ ಕೆಲವನ್ನು ಅನಂತರ ಹೇಳ್ತೇನೆ, ಇಲ್ಲಿ ಮಧ್ಯದಲ್ಲಿ ಹೇಳೋದು ಬೇಡ ಅಂತ ಹೇಳಿ. ಅನುವಾದಿತ ಕೃತಿಗಳು ತುಂಬ ಇವೆ.
ಬಾಲ ಮೇಧಾವಿ ಅನ್ನೋದು ಜರ್ಮನಿ ಕಥೆಗಳ ಅನುವಾದ. ಶಿಕ್ಷಣ ಮತ್ತು ಜೀವನ ಅನ್ನೋದು ಜೆ ಕೃಷ್ಣಮೂರ್ತಿಯವರ ಕೃತಿ. ಸಂಸ್ಕೃತಿ ಸಂಗತಿ ಅನ್ನೋದು ಕೃಷ್ಣಮೂರ್ತಿಯವರದ್ದೇ. ಪ್ರೀತಿಸುವುದೆಂದರೆ ಅನ್ನೋದು Art of Living, Erich Fromm ಬರೆದಿರುವಂಥದ್ದು. ಇರುವೆಗಳು ಮತ್ತು ಇತರ ಕಥೆಗಳು ಗೋಪಿನಾಥ್ ಮೊಹಂತಿ, ಅದು ಒರಿಯಾ ಕಥೆಗಳ ಅನುವಾದ. ಕಲೆಯಲ್ಲಿ ಮಾನವತಾವಾದ ಅನ್ನೋದು ಶ್ವೇತಾ ಸ್ಲೋವಾಕ್ ಝೋರಿಕ್ ಅವರ ಕೃತಿ. ಮಂಜಿನ ಶಿವಾಲಯಕ್ಕೆ ಬಿಸಿಲ ಕಳಶ ಉಂಟೆ ಅಂತ ಅಲ್ಲಮ ಪ್ರಭು ಹೇಳ್ತಾನೆ, ಅದನ್ನು ಇವರು ಮಂಜಿನ ಶಿವಾಲಯಕ್ಕೆ ಅಂತ ಮಾಡ್ಕೊಂಡಿದ್ದಾರೆ. ಅದು ಲೈನರ್ ಮರಿಯಾ ರಿಲ್ಕ್ನ ಕೆಲವು ಕವಿತೆಗಳನ್ನು ಅನುವಾದ ಮಾಡಿದ್ದಾರೆ. ಕಪ್ಪು ಕವಿತೆ ಅಂತ ಹೇಳಿ ಆಫ್ರಿಕನ್ ಕವಿತೆಗಳನ್ನು ಅನುವಾದ ಮಾಡಿದ್ದಾರೆ. ಮಂಜು ಮಣ್ಣು ಮೌನ ಅಂತ ಹೇಳಿ ಟೆಡ್ ಕೂಸರ್ ಕವಿತೆಗಳು. ಹತ್ತು ದಿಕ್ಕಿನ ಬೆಳಕು ಅನ್ನೋದು ವೈಚಾರಿಕ ಪ್ರಬಂಧಗಳ ಅದು ಅನುವಾದವೇ. ಪ್ಲೇಗ್, the great plague ಅಂತ ಹೇಳಿ ಅಲ್ಬರ್ಟ್ ಕಮೂದು ಭಾಳ ಪ್ರಸಿದ್ಧವಾದ ಕಾದಂಬರಿ, ಅದನ್ನು ಆಧರಿಸಿ ಸಿನಿಮಾ ಕೂಡ ಬಂದಿದೆ. ಸಿನಿಮಾ ಕೂಡ ತುಂಬ ಫೇಮಸ್ಸು. ಅದನ್ನು ಇವರು ಅನುವಾದ ಮಾಡಿದ್ದಾರೆ. ಅದು ಕಸ್ತೂರಿನಲ್ಲಿ ಪುಟ್ಟ ಕತೆ ಥರನೂ ಬಂದಿತ್ತು. ಅವರು ಪಶ್ಚಿಮ ಬಂಗಾಳಕ್ಕೆ ಹೋದಾಗ ಅಲ್ಲಿಯ ಅನುಭವವನ್ನು ಕುರಿತು ಬರೆದ ಪ್ರವಾಸ ಪ್ರಬಂಧ ಜನಗಣ ಮನ ಅನ್ನುವಂಥದ್ದು, ಅದು ಫಸ್ಟ್ BA text ಆಗಿತ್ತು, ನಾನು ಪಾಠ ಮಾಡಿದ್ದೆ. ಇದಲ್ಲದೆ ಇವರು ಮಾಡಿರುವ ಸಂಪಾದನೆಯ ಕೆಲಸಗಳು ಶತಮಾನದ ಸಾಹಿತ್ಯ ವಿಮರ್ಶೆ, ಸಾಹಿತ್ಯ ಸಂವಾದ, ಭೃಂಗ ಮಾರ್ಗ, ಅವಗಾಹ, ಪ್ರಾಚೀನ ಕಾವ್ಯ ಮಾರ್ಗ, ಇಂದಿನ ಕವಿತೆ ಅಂತೇಳಿ. ಇವರು ಬಂದಿರೋ ಪ್ರಶಸ್ತಿಗಳು ತುಂಬ ಇವೆ. ಜನಗಣಮನ ಪ್ರವಾಸ ಕಥನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ವಿಶ್ಲೇಷಣೆ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಎಲ್ ಬಸವರಾಜು ಪ್ರಶಸ್ತಿ, ಅಂಬಿಕಾ ತನಯ ದತ್ತ ರಾಷ್ಟ್ರೀಯ ಪ್ರಶಸ್ತಿ, ಜೆ ಶಿವರುದ್ರಪ್ಪ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಬರಗೂರು ರಾಮಚಂದ್ರಪ್ಪ ಪ್ರಶಸ್ತಿ. ಇವಿಷ್ಟು ನಾನು ಒಂದು ವಿಡಿಯೋ ಮಾಡಿದೆ, ಆದರೆ ಇವಿಷ್ಟು ಬಿಟ್ಟೋದು, ಆ ಥರ ಆಯಿತು. ಮರ್ತುಬಿಟ್ಟೆ, ಏನೇನೋ ಆಯಿತು. ಮತ್ತಿಲ್ಲಿ ವಿಜಯ ಕರ್ನಾಟಕದಲ್ಲಿ ಹೇಳ್ತಾರೆ, ಅಸಲಿ ಬೌದ್ಧಿಕ ಪ್ರಾಮಾಣಿಕ ಇವರು, ಸಾಹಿತ್ಯ ಪರಿಚಾರಕಿಯೊಂದಿಗೆ ತಮ್ಮ ಜೀವನವನ್ನು ಓದಿಗಾಗಿಯೇ ಮುಡುಪಾಗಿಟ್ಟಿರುವ ಇವರಿಗೆ ಪ್ರಶಸ್ತಿ ಬಂದಿದೆ ಅಂಥೇಳಿ. ಆಮೇಲೆ ಬುಕ್ ಬ್ರಹ್ಮದಲ್ಲಿ ಬರೀತಾರೆ, ಕನ್ನಡದ ಪ್ರಮುಖ ವಿಮರ್ಶಕರಲ್ಲಿ ಒಬ್ಬರಾಗಿರುವ ರಾಘವೇಂದ್ರ ಅವರದು ವಿಸ್ತೃತ ಓದು, ಅನ್ಯಶಾಸ್ತ್ರಗಳ ಜೊತೆಗೆ ಸಂಬಂಧಗಳ ಹುಡುಕಾಟ ಹಾಗೂ ಸಂಶೋಧನೆ. ಆಮೇಲೆ ಪುಸ್ತಕ ಪ್ರೀತಿನಲ್ಲಿ ಎಚ್ ಎಸ್ ರಾಘವೇಂದ್ರ ಅವರು ಅನುವಾದಿಸಿರುವ ರೈನರ್ ಮರಿಯಾ ರಿಲ್ಕ್ ಕವಿತೆಗಳ ಸಂಗ್ರಹ ಮಂಜಿನ ಶಿವಾಲಯಕ್ಕೆ, ಇದರ ಬಗ್ಗೆ ತುಂಬ ವಿಮರ್ಶೆ ಬಂದಿದ್ದು ನೋಡಿದೆ ನಾನು. ಆಮೇಲೆ ಒಂದು ವಿಡಿಯೋ ಇದೆ, ರಾಮು ಕವಿತೆಗಳು ಅಂತ ಅವರೇ ಓದ್ತಾ ಇರುವಂಥದ್ದು. ಶಾಂತಿ ಕಾಪಾಡಲು ಇದು ಬೇರೆ ಬೇರೆ ಎಚ್ ಎಸ್ ರಾಘವೇಂದ್ರ ಪ್ರಜಾವಾಣಿನಲ್ಲಿ. ಪುಸ್ತಕ ವಿಮರ್ಶೆ, ದೇವರಾಜಕಾರಣದ ವಿಭಿನ್ನ ನೆಲೆಗಳು ಮಾದರಿ ಆಗಬಹುದಾದ ಕೆಲಸ, ಕಿಂದರಿ ಜೋಗಿಯಿಂದ ರಾಮಾಯಣ ದರ್ಶನಂ ಕಡೆಗೆ ಅಂತ ಅವ್ರದ್ದು ಯಾವುದೋ ಒಂದು ಲೇಖನದ ಕೆಲವು ಸಾಲುಗಳನ್ನು ಮಾತ್ರ ಹಾಕ್ತಾರೆ ಇಲ್ಲಿ.
ಇಷ್ಟು ಸಾಕು ಅಂತ ಕಾಣಿಸುತ್ತೆ. ಇನ್ನು ಅವ್ರ ಬಗ್ಗೆ ನನಗೆ ಇಲ್ಲೇನು ಹೇಳಬಹುದು ನಾನು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆಮೇಲೆ ಅಕಾಡೆಮಿಯ ಭಾಷಣದ ಕಡೆಗೆ ಹೋದರೆ ಅಲ್ಲಿ ನಾನು ಏನಾದ್ರು ಹೇಳಬಹುದು ಅಂತ ಕಾಣುತ್ತೆ. ಇಲ್ಲೇ ವಿಕಿಪೀಡಿಯಾದಲ್ಲೇ ಇದು ಗೂಗಲಲ್ಲಿ ಅವರ ಕೆಲವು ಫೋಟೋಗಳಿದ್ದವು. ಒಂದೇ ಒಂದು ಫೋಟೋ ಇಲ್ಲೇ ಇತ್ತು, ವಿಕಿಪೀಡಿಯಾದಲ್ಲೇ ಇತ್ತು, ಒಂದೇ ಒಂದು ಫೋಟೋ ಇದೆ. ಇಲ್ಲದೆ ಹೋದರೆ ತುಂಬ ಫೋಟೋಗಳು ಸುರಿಮಳೆ ಇದೆ ಇಲ್ಲಿ. ಬೇರೆ ಯಾವುದೋ ಫೋಟೋ ಹಾಕ್ತಾಯಿದ್ದಾರೆ. ಅವರು ಯೂಟ್ಯೂಬಲ್ಲಿ ಅವ್ರು ಭಾಷಣ ಮಾಡ್ತಾಯಿರೋ ಒಂದು ಫೋಟೋ ಸಾಕು. ರಾಘವೇಂದ್ರ ಅವ್ರದ್ದು ಭಾಳ ಪ್ರಸಿದ್ಧವಾದ ಯೂಟ್ಯೂಬಲ್ಲಿ ಅವ್ರು ಭಾಷಣ ಮಾಡ್ತಾಯಿರೋ ಒಂದು ಫೋಟೋ. ತುಂಬ ಫೋಟೋಗಳಿವೆ, ನಂಗೆ ಸಾಧ್ಯ ಆದರೆ ಆಮೇಲೆ ತೋರಿಸ್ತೀನಿ. ಈಗ ನಾನು ಹೇಳಿದ ಮಾಹಿತಿಗೆ ಪೂರಕವಾಗಿ ಇನ್ನೊಂದಷ್ಟು ಹೇಳಬೇಕು ಪೂರಕವಾಗಿ. ಈಗ ಇಸ್ವಿ ಹೇಳಿ ಅಂತ ಯಾರೋ ಕೇಳಿದಾಗ ಇಸ್ವಿ ಇದ್ದರೆ ಇಸ್ವಿ ಹೇಳಿದ್ದೀನಿ ನಾನು, ಎಲ್ಲೂ ಇಲ್ಲದೆ ಇದ್ದರೆ ನನಗೆ ಹೇಳೋದು ನನಗೆ ಕಷ್ಟ ಆಗುತ್ತೆ, ಆದ್ದರಿಂದ ನಾನು ಬಿಟ್ಟಿರ್ತೀನಿ ಅಷ್ಟೇ ಹೊರತು. ಈಗ ವಿಶ್ಲೇಷಣೆಯನ್ನು ಮೊದಲ ಕೃತಿ ಬಗ್ಗೆ ಹೇಳಿದ್ನಲ್ಲ, ಅದು 1973ರಲ್ಲಿ ಪ್ರಕಟ ಆಗಿತ್ತು. 1973. ಇದು ರೂಪನಿಷ್ಠ ವಿಮರ್ಶೆಯನ್ನು ಕುರಿತು 9 ಲೇಖನಗಳಿವೆ. ಬೇಂದ್ರೆ ಛಂದಸ್ಸು ಅಂತೊಂದು, ಬೇಂದ್ರೆಯವರು ಜೋಗಿ ಬಗ್ಗೆ ಒಂದು, ಕೆ.ಎಸ್. ನರಸಿಂಹಸ್ವಾಮಿ ಬಗ್ಗೆ ಒಂದು, ರಾಜರತ್ನಂ ಅವರ ರತ್ನನ ಪದಗಳು ಒಂದು, ಸಂಸ್ಕಾರ ಮತ್ತು ಶಿಕಾರಿ ಎರಡನ್ನೂ ಹೋಲಿಕೆ ಮಾಡಿ ಬರೆದ ಪ್ರಬಂಧ ಒಂದು. ನಿಲುವು ಅಂತ ಹೇಳಿ 1979ರಲ್ಲಿ ಪ್ರಕಟ ಆಗಿದೆ. ಅಲ್ಲಿ ನಂಗೆ ಈಗ ತಾನೇ ಪಟ್ಟಿ ಕೊಟ್ಟನಲ್ಲ, ಅದರಲ್ಲಿ ಕೆಲವು ಕೃತಿಗಳ ಬಗ್ಗೆ ಮಾತ್ರ ಅಕಾಡೆಮಿಕ್ ಭಾಷಣ ಮಾಡೋರು ಇಸ್ವಿ ಹೇಳ್ತಾ ಇದ್ದಾರೆ, ಅದನ್ನು ಬರ್ಕೊಂಡಿದ್ದೀನಿ. 1979ರಲ್ಲಿ ಬಂದಿದ್ದು ನಿಲುವು ಅಂತ. ಇಲ್ಲಿ 21 ಲೇಖನಗಳಿವೆ. 5 ಲೇಖನಗಳು ಸಾಹಿತ್ಯವನ್ನು ಕುರಿತಾದವು, 16 ಲೇಖನಗಳು ತಾತ್ವಿಕ ನೆಲೆಯಿಂದ ಸಾಹಿತ್ಯವನ್ನು ಗ್ರಹಿಸುವ ಒಂದು ನೆಲೆಯಲ್ಲಿ ಬರುವಂಥದ್ದು. ಮತ್ತು 37 ಪುಟಗಳ ಸುದೀರ್ಘ ಲೇಖನ ಒಂದಿದೆ. 37 ಪುಟದಲ್ಲಿ ಇವರು ಏನೇನು ಹೇಳಿದ್ದಾರೆ ಅಂದರೆ, ಅಂತರ್ಶಿಸ್ತುಗಳ ವಿಷಯ ಇದೆ. ಅಂದರೆ ಇಂಟರ್ ಡಿಸಿಪ್ಲಿನರಿ ಅಂತ ಹೇಳಿ ಸಾಹಿತ್ಯ ಮಾತ್ರ ಓದಲೇನೆ ಬೇರೆ ಬೇರೆ ಶಿಸ್ತುಗಳ, ಅನ್ಯ ಶಿಸ್ತುಗಳ ಅಧ್ಯಯನ ಇವತ್ತು ಎಲ್ಲ ಕಡೆಯೂ ಇದೆ. ಅನ್ಯ ಶಿಸ್ತುಗಳು, ಅನ್ಯ ಶಿಸ್ತು ಅಂದರೆ ಬೇರೆ ಸಬ್ಜೆಕ್ಟು ಅಂತ. ಈಗ ತ್ರಿವೇಣಿ ಕಾದಂಬರಿ ಬರುವಾಗ ಸೈಕಾಲಜಿ ಬೆರೆಸ್ತಾರಲ್ಲ ಆ ಥರ. ಮತ್ತು ಇನ್ನೊಂದು ವಿಮರ್ಶಾ ಲೇಖನ ಬರೆಯುವವನಿಗೆ ಇರಬೇಕಾದ ಚೌಕಟ್ಟುಗಳು ಏನು ಅಂತ ಹೇಳ್ತಾರೆ. ಸಾಹಿತಿಗಳಲ್ಲದ ವಿಮರ್ಶಕರ ತಂಡ ಬರಬೇಕಾಗಿದೆ ಅಂಥೇಳಿ. ಅಂದರೆ ಕತೆ, ಕಾದಂಬರಿ, ಕಾವ್ಯ ಬರೆಯೋನು ವಿಮರ್ಶೆ ಬರೆದ್ರೆ ಅದರ ರೀತಿಯೇ ಬೇರೆ ಆಗುತ್ತೆ. ಈ ವಿಮರ್ಶೆ ಬರೆಯೋನು ಬೇರೆ ಏನು ಬರಿಬಾರ್ದು, ಫಿಕ್ಷನ್ ಬರಿಬಾರ್ದು, ಅನುವಾದ ಮಾಡ್ಬೋದು, ಫಿಕ್ಷನ್ ಕತೆ ಕಾದಂಬರಿ ಬರಿಬಾರ್ದು. ಆವಾಗ ಸರಿಯಾದ ವಿಮರ್ಶಕರ ಒಂದು ದಂಡು ಬರಬೇಕು ಅಂತ ಹೇಳ್ತಾರೆ. ಐತಿಹಾಸಿಕ ಪ್ರಜ್ಞೆಯಿಂದ ಬರೆಯುವವರಿಗೆ ಸುತ್ತಮುತ್ತಲ ಅರಿವು ಇರಬೇಕು ಅಂತಾರೆ. ಐತಿಹಾಸಿಕ ವಿಮರ್ಶೆ ಅಂತಲೇ ಒಂದು ಸಾಹಿತ್ಯ ಮೀಮಾಂಸೆ, ಕಾವ್ಯಮೀಮಾಂಸೆಯಲ್ಲಿ ರೂಪನಿಷ್ಠ ವಿಮರ್ಶೆ ಬಗ್ಗೆನೂ ಐತಿಹಾಸಿಕ ವಿಮರ್ಶೆ ಬಗ್ಗೆನೂ ಒಂದೊಂದು ವಿಡಿಯೋ ನಂದಿದೆ. ಸಮಾಜ ಸಮಾಜ ಬದುಕನ್ನು ಕುರಿತು ತನ್ನ ಸಮಾಜ ಮತ್ತು ಬದುಕನ್ನು ಕುರಿತು ತನ್ನದೇ ಆದ ಅರಿವು ಅವನಿಗಿರಬೇಕು. ಪಾಶ್ಚಾತ್ಯ ತತ್ವಗಳ ಅಧ್ಯಯನವನ್ನು ಅನ್ವಯ ಮಾಡೋದಕ್ಕೆ ಬರಬೇಕು. ಲೇಖಕನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ಈಗ ಲೇಖಕನಿಗೆ ನಾನು ತುಂಬ ಹತ್ತಿರದವನು, ಅದರಿಂದ ಅವನ ಬಗ್ಗೆ ಹೊಗಳಿ ಮಾತಾಡ್ತೀನಿ ಅನ್ನೋ ಮನೋಭಾವ ವಿಮರ್ಶಕನಿಗೆ ಇರಬಾರ್ದು ಅಂತ ಹೇಳುವಂಥದ್ದು ಅಲ್ಲಿ ಅದು. ಮತ್ತು ಇಲ್ಲಿ ಇನ್ನೊಂದು ವಿಷಯ ಅವ್ರ ಬಗ್ಗೆ ಹೇಳುವಂಥದ್ದು ಏನು ಅಂತಂದರೆ, ಅವರ ಇನ್ನೂ ಕೆಲವು ಕೃತಿಗಳಿವೆ. ಅದ್ರ ಬಗ್ಗೆ ಕೂಡ 1990ರಲ್ಲಿ ಪ್ರಗತಿಶೀಲತೆ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ತುಂಬ ಪುಟ್ಟ ಪುಸ್ತಕ. ಅಲ್ಲಿ ನಾನೀಗ ಓದಿದ ಪಟ್ಟಿನಲ್ಲಿ ಕೆಲವು ಪುಸ್ತಕಗಳು ಇಸ್ವಿ ಮಾತ್ರ ಸಿಗ್ತಾಯಿದೆ ಮತ್ತು ಅದೇನು ಅಂತ ಸಿಗ್ತಾಯಿದೆ ಅದನ್ನು ಹೇಳ್ತಾ ಇದ್ದೀನಿ. ಮಿಕ್ಕಿದ್ದನ್ನು ನಾನು ಆಮೇಲೆ ಕೊನೆಗೆ ಹೇಳ್ತೀನಿ. 1990ರಲ್ಲಿ ಪ್ರಗತಿಶೀಲತೆ ಅಂತ ಒಂದು ಪುಟ್ಟ ಪುಸ್ತಕ, ಪ್ರಗತಿಶೀಲ ಸಾಹಿತ್ಯ ಅಂದರೆ ಏನು ಅಂತ ತಿಳ್ಕೊಳ್ಬೇಕಾದಂಥ ಅನಿವಾರ್ಯತೆ ಉಂಟಾಯಿತು ನನಗೆ. ಸ್ವಲ್ಪ ಗೊತ್ತಿತ್ತು, ಆದರೆ ನಾನೇ ಸಾಹಿತ್ಯ ಚರಿತ್ರೆ ಬರೀಬೇಕಾಗಿ ಬಂದಾಗ ಕನ್ನಡವೆಂದರೆ ಬರೀ ನುಡಿಯಲ್ಲ, ಆಗ ನಾನು ಈ ಪುಸ್ತಕನ ತುಂಬ ಓದಿದ್ದೆ. ತುಂಬ ಚೆನ್ನಾಗಿದೆ. ಇದಕ್ಕೆ ಅಕಾಡೆಮಿಯ ಬಹುಮಾನ ಬಂದದ್ದು. ಮತ್ತು ಇದು ಬಹಳ ಪ್ರಸಿದ್ಧವಾದ ಪುಸ್ತಕ, ಎಲ್ಲರೂ ಓದುವ ಪುಸ್ತಕ ಇತ್ಯಾದಿ ಹೇಳ್ತಾರೆ. ನಾನಂತೂ ತುಂಬ ಸಲ ಓದಿದ್ದೆ. 1992ರಲ್ಲಿ ಪ್ರಕಟ ಆಗಿದ್ದೇನು ಅಂದರೆ, ಅದಕ್ಕೆ ಮುಂಚೆ ಅವ್ರು PhD thesis ಮಾಡ್ತಾಯಿದ್ರು, ತುಂಬ ವರ್ಷದಿಂದ ಮಾಡ್ತಾಯಿದ್ರು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ. ಅದು ಪ್ರಕಟ ಆಗಿದ್ದು ಮಾತ್ರ 1992. ನನ್ನ PhD thesis ಪ್ರಕಟ ಆಗಿದ್ದು 1992. ನನಗೆ ತುಂಬ ಆಶ್ಚರ್ಯ ಆಯಿತು. ಸಾಹಿತ್ಯಜ್ಞಾನ ಅದು ಬೇಂದ್ರೆ, ಕುವೆಂಪು, ಪುತಿನ ಮೂರು ಜನರ ಕವಿತೆಗಳನ್ನು ಕುರಿತು ತೌಲನಿಕ ವಿವೇಚನೆ ಮಾಡುವಂತಹ PhD thesis ಇರುತ್ತೆ. ಬೇಂದ್ರೆ ಬರೆಯೋದೇ ಒಂದು ರೀತಿ, ಕುವೆಂಪು ಬರೆಯೋದೇ ಒಂದು ರೀತಿ, ಪುತಿನ ಬರೆಯೋದೇ ಒಂದು ರೀತಿ. ಹೀಗಿರುವಾಗ ಈ ಮೂರು ಜನರನ್ನು ಹೋಲಿಸಿ ಬರೆಯೋದಿದೆಯಲ್ಲ, ತುಂಬ ಕಷ್ಟ ಮತ್ತು ಸುಲಭವಾಗಿ ಅರ್ಥನೂ ಆಗಲ್ಲ. ಅಂದರೆ ನಾನು ತುಂಬ ಹಿಂದೆ ಓದಿದ್ದು. ಅದು ಪುಸ್ತಕ ಪ್ರಿಂಟ್ ಆದಮೇಲೆ, ಪುಸ್ತಕ PhD ಪ್ರಶಸ್ತಿ ಬಂದಮೇಲೆ, PhD degree ಬಂದ ಮೇಲೆ ಅದನ್ನು ಪುಸ್ತಕ ಮಾಡುವಾಗ ಅದೇ ಹೆಸರು ಇಡಬಾರ್ದು, ಅದು ಚೆನ್ನಾಗಿರಲ್ಲ. ಎಲ್ಲರೂ ಹಾಗೆ ಮಾಡ್ತಾರೆ. ಹಾಡೆ ಹಾದಿಯ ತೋರಿತು ಅಂತ ಮಾಡಿದ್ರು ಇವರು. ಹಾಡು ಅಂದರೆ ಕವಿತೆ, ಹಾಡೆ ಹಾದಿ ಅಂದರೆ ದಾರಿ, ಹಾಡೆ ಹಾದಿಯ ತೋರಿತು ಅಂದರೆ ಆ ಕವಿತೆಗಳೇ ನನಗೆ ಒಂದು ದಾರಿಯನ್ನು ತೋರಿಸಿದ್ವು ಅಂತ ಹೇಳುವ ಅರ್ಥ ಬರುತ್ತೆ. ಇದು ಮರುಮುದ್ರಣವೂ ಆಗಿದೆ ಅಂತೆ. DR Nagaraj ಕೂಡ ಅಷ್ಟೇ. ಅಲ್ಲ, ನರಳಿ ಬಾಲಸುಬ್ರಹ್ಮಣ್ಯಂ ಇಹದ ಪರಿಮಳದ ಹಾದಿ ಅಂತ ಕರೀತಾರೆ. ಕೆ.ಎಸ್. ನರಸಿಂಹಸ್ವಾಮಿ ಬಗ್ಗೆ ಬರೆದ ಥೀಸಿಸ್ ಅದು. ಅದಕ್ಕೆ ಇಹದ ಪರಿಮಳದ ಹಾದಿ ಅಂತ ಹೇಳಿ ಅವರು ಕರೀತಾರೆ.
2006ರಲ್ಲಿ ನಮಸ್ಕಾರ ಅನ್ನುವಂಥ ಒಂದು ಪುಸ್ತಕ ಬಂದಿದೆ ಅಂತೆ, 22 ಲೇಖನಗಳ ಸಂಗ್ರಹ. ಇದು ಬಹಳ ಮಹತ್ವದ ಪುಸ್ತಕ ಅಂಥೇಳಿ ಭಾಷಣಕಾರರು ಹೇಳ್ತಿದ್ದರು. ಯಾಕೆ ಅಂತ ನನಗೆ ಗೊತ್ತಾಗಲಿಲ್ಲ, ಯಾಕೆ ಅಂದರೆ ಅವರು ಅದರ ವಿವರಗಳನ್ನು ಕೊಡಲಿಲ್ಲ. ಆ 2010ರಲ್ಲಿ ಸಂಗಡ ಅಂತ ಒಂದು ಪುಸ್ತಕ, ಇದು 38 ಲೇಖನಗಳು. ಆಮೇಲೆ ಚಕ್ರವರ್ತಿಯ ಬಟ್ಟೆಗಳು ಅನ್ನೋದೊಂದು ಪುಸ್ತಕ 2010. 2010ರಲ್ಲಿ 2 ಪುಸ್ತಕಗಳು ಬಂದಿವೆ. ಸಂಗಡ ಅಂತ ಒಂದು, ಚಕ್ರವರ್ತಿಯ ಬಟ್ಟೆಗಳು ಅಂತ ಒಂದು. ಬಹುಶಃ ಅವರೇನೋ ಪ್ರತಿಮಾ ರೂಪದಲ್ಲಿ ಮಾತಾಡ್ತಾ ಇದ್ದಾರೆ, ರೂಪಕದಲ್ಲಿ ಹೆಸರಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಅದ್ರ ಬಗ್ಗೆ ನನಗೆ ವಿವರಗಳು ಸಿಗಲಿಲ್ಲ, ಇಸ್ವಿ ಸಿಕ್ತು ಹೇಳಿದೆ. ಮತ್ತು 2012ರಲ್ಲಿ ಇವರು ಸ್ತ್ರೀವಾದದ ಬಗ್ಗೆ ಬೇಕಾದಷ್ಟು ಪುಸ್ತಕಗಳು ಬರ್ತಾಯಿದ್ವು. ಮಹಿಳೆಯರು ಮಾತ್ರ ಬರೆದಿದ್ದೇನಲ್ಲ, ಲೇಖಕರು ಬರೆದಿದ್ದು. ಹಾಗೆ ನೋಡಿದ್ರೆ ಸ್ತ್ರೀವಾದದ ಮೊಟ್ಟ ಮೊದಲ ಪುಸ್ತಕವನ್ನು ಬರೆದವರು ಕೇಶವ ಶರ್ಮಾ. ಅವ್ರ ಬಗ್ಗೆನೂ ನಾವು ವಿಡಿಯೋ ಮಾಡೋದಿದೆ. ಕಣ್ಣ ಹನಿಗಳೇ ಕಾಣಿಕೆ ಅಂತ ಇದಕ್ಕೆ ಹೆಸರು ಕೊಟ್ಟರು. ನಿನ್ನ ಪ್ರೀತಿಗೆ ಅದರ ರೀತಿಗೆ ಕಣ್ಣ ಹನಿಗಳೇ ಕಾಣಿಕೆ, ಕೆ ಎಸ್ ನರಸಿಂಹಸ್ವಾಮಿ ಪದ್ಯ ಅನಿಸುತ್ತೆ. ಯಾವುದೋ ಸಿನಿಮಾದಲ್ಲಿ ಬಳಸ್ಕೊಂಡಿದ್ದಾರೆ ಅಂತ ಕೂಡ ನನಗನ್ಸುತ್ತೆ. ಇದರಲ್ಲಿ ಮಹಿಳೆಯ ಬದುಕನ್ನು ಅಳೆಯುವ, ಅವಳ ಅಭಿವ್ಯಕ್ತಿಯ ಮುಖ್ಯ ಕಾಳಜಿಯನ್ನು ಗುರುತಿಸುವ ಒಂದು ಪ್ರಯತ್ನವನ್ನು ಇವರು ಮಾಡ್ತಾರೆ. ಮಹಿಳೆಯರ ಸಾಹಿತ್ಯದ ಭಿನ್ನ ಭಿನ್ನ ಚಿತ್ರಗಳನ್ನು ಕೊಡ್ತಾರೆ. ಅದು ಮೊದಲನೇ ಭಾಗದಲ್ಲಿ ಏನಾಗುತ್ತೆ ಅಂದರೆ ತಾತ್ವಿಕ ಚಿಂತನೆ, ಅಂದರೆ ಇನ್ ಜನರಲ್ ಸ್ತ್ರೀವಾದ ಅಂದರೆ ಏನು, ಮಹಿಳಾ ಸಾಹಿತ್ಯದಲ್ಲಿ ಸ್ತ್ರೀವಾದವನ್ನು ಹೇಗೆ ನೋಡ್ಬೋದು ಅಂತನ್ನುವ ತಾತ್ವಿಕ ಚಿಂತನೆ. ತುಂಬ ಜನ ಬರೆದ್ಬಿಟ್ಟಿರೋ ಟಾಪಿಕ್ಕು, ಅವರು ಒಬ್ಬೊಬ್ಬರು ಬರೆದಾಗಲೂ ಅದು ಭಿನ್ನ ಆಗುತ್ತೆ, ಒಬ್ಬೊಬ್ಬರು ಬರೆದಾಗಲೂ ಬೇರೆ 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 ರೀತಿಯದೇ ಆಗುತ್ತೆ. ಅದೇ ಕನ್ನಡ ಸಾಹಿತ್ಯದ ವೈಶಿಷ್ಟ್ಯ. ಎರಡನೇ ಭಾಗದಲ್ಲಿ ಪರ್ಟಿಕ್ಯುಲರ್ ಆಗಿ ಕೆಲವು ಲೇಖಕಿಯರ ವಿಶಿಷ್ಟ ಸ್ತ್ರೀವಾದಿ ಚಿಂತನೆ ಅಂತ. ಇದ್ರ ತ್ರಿವೇಣಿದೇ ಒಂದು 3 ಕಾದಂಬರಿ ಇದೆ, ವಿಧವಾ ವಿವಾಹ ಸಮಸ್ಯೆ ಇತ್ಯಾದಿ. MK ಇಂದಿರಾದಿ ಇದೆ. ಆಮೇಲೆ ತಿರುಮಲಾಂಬ ಬರೆದಿದ್ದು, ಒಂಚು ಕಲ್ಯಾಣಮ್ಮ ಬರೆದಿದ್ದು, ಮತ್ತು ಈ ನೇಮಿಚಂದ್ರ ಬರೆದಿದ್ದು, ನಾಗವೇಣಿ ಬರೆದಿದ್ದು, ಅನುಪಮ ನಿರಂಜನ ಬರೆದಿದ್ದು, ಹೀಗೆ ಅಲ್ಲಿ ಸ್ತ್ರೀವಾದವನ್ನು ಗುರುತಿಸ್ಬೋದಲ್ಲ. ಹಾಗಾಗಿ ಮಹಿಳೆಯರ ವಿಶಿಷ್ಟ ಸ್ತ್ರೀವಾದಿ ಚಿಂತನೆಯನ್ನು ಗುರುತಿಸುವ ಪ್ರಯತ್ನವನ್ನು ಅಲ್ಲಿ ಮಾಡ್ತಾರೆ. 2020ರಲ್ಲಿ ಪ್ರಕಟವಾದ ಒಂದು ಕಥಾ ಸಾಹಿತ್ಯವನ್ನು ಕುರಿತ ಪುಸ್ತಕ, ಇದು ಬಹಳ ಮಹತ್ವದ್ದು ಅನಿಸುತ್ತೆ. ನೀರಿಗೆ ಮೂಡಿದ ಆಕಾರ ಅಂತ. ನೀರಿಗೆ ಆಕಾರ ಇಲ್ಲ ಅಲ್ವಾ? ನೀರಿಗೆ ಆಕಾರ ಇಲ್ಲ. ಹೊಳೆ, ನದಿ, ಸಮುದ್ರದ ನೀರಿಗೆ ಒಂದು ಪಾತ್ರೆನಲ್ಲಿ ತುಂಬಿಟ್ರೆ ಪಾತ್ರೆ ಆಕಾರಕ್ಕೆ ಬರುತ್ತೆ ತಾನೆ. ಒಂದು ಬಾಟ್ಲಿ, ಪ್ಲಾಸ್ಟಿಕ್ ಬಾಟ್ಲಲ್ಲಿ ತುಂಬಿದ್ರೆ ಆ ಥರ ನೀರಿಗೆ ಮೂಡಿದ ಆಕಾರ ಅಂತ ಆ ಹೆಸರು ಕೊಡ್ತಾರೆ. ಎಲ್ಲನೂ ರೂಪಕದಲ್ಲೇ ಮಾತಾಡ್ತಾರೆ ನೋಡಿ. ಇದರಲ್ಲಿ ಅನಂತಮೂರ್ತಿ, ಕಾರಂತ, ಚಿತ್ತಾಲ, ಭೈರಪ್ಪ, ವೈದೇಹಿ ಇವರ ಕತೆಗಳ ಮೀಮಾಂಸೆ ತುಂಬ ಕಷ್ಟ. ಭೈರಪ್ಪ ಕತೆಯೇ ಬರೆದಿಲ್ವಲ್ಲ, ಕಾದಂಬರಿಗಳಾದರೆ. ಇವರ ಕಾದಂಬರಿ ಕಥಾ ಸಾಹಿತ್ಯ ಅಂದರೆ ಕಾದಂಬರಿ ಕತೆ ಎರಡೂ ಆಗುತ್ತೆ. ಕತೆ ಅಂದರೆ ಕತೆ ಅಂತ ಅರ್ಥ ಅಲ್ಲ, ಕಥಾ ಸಾಹಿತ್ಯ ಅಂದರೆ. ಎಲ್ಲ ಮೀಮಾಂಸೆಯನ್ನು ಕುರಿತು ಅವರು ಬರೀತಾರೆ. ಆಮೇಲೆ ಅವರ ಭಾಷಣಕಾರ, ಅಕಾಡೆಮಿಯ ಭಾಷಣಕಾರರಿಗೆ ಟೈಮ್ ತುಂಬ ಕಡಿಮೆ ಇರುತ್ತೆ. 1.5 ಗಂಟೆ ಕೊಟ್ಬಿಟ್ಟು 3 ಜನರ ಬಗ್ಗೆ ಮಾತಾಡಿ ಅಂತ ಹೇಳ್ತಾರೆ. ಒಬ್ಬೊಬ್ಬರಿಗೆ 1.5 ಗಂಟೆ ಬೇಕು ಅಂತಾರೆ. 3 ಜನರ ಬಗ್ಗೆ 1.5 ಗಂಟೆಲಿ ಮಾತಾಡೋದಂದರೆ ಅದ್ರ ಮಧ್ಯೆ ಸ್ವಾಗತ ಭಾಷಣ, ಆಮೇಲೆ ಪ್ರಬಂಧಕಾರರ ಪರಿಚಯ ಅಂತ ಬೇರೆ ಕೊಟ್ಬಿಡ್ತಾರೆ. ಆವಾಗ ಏನಾಗುತ್ತೆ ಅಂದರೆ ಕೊನೆಯಲ್ಲಿ ಆ ಥರ ಆ ಥರ ಆಗಿಬಿಡುತ್ತೆ. ಇವ್ರಿಗೂ ಹಾಗೆ ಆಯಿತು ಪಾಪ. ಜನಗಣಮನ ಅಂತ ಹೆಸರು ಹೇಳಿದ್ರು. ಕಪ್ಪು ಕವಿತೆಗಳು, ಕನ್ನಡಕ್ಕೆ ಬಂದ ಕವಿತೆಗಳು, ಕಪ್ಪು ಕವಿತೆಗಳು, ಕನ್ನಡಕ್ಕೆ ಬಂದ ಕವಿತೆಗಳು ಅಂತ ಹೇಳಿದ್ರು. ಅದು ಒಂದು ಇಲ್ಲಿದೆ ಅಂತ ನನಗೆ ನೆನಪು, ಹುಡುಕ್ತಾ ಇದ್ದೀನಿ, ಕಾಣಿಸ್ತಾ ಇಲ್ಲ. ಅಕಸ್ಮಾತ್ ಕಾಣಿಸಿದ್ರೆ ಅವರು ಅನುವಾದ ಮಾಡಿದ ಕವಿತೆ ನಾನು ಹೇಳ್ತೀನಿ ಸಿಕ್ಕಿದ್ರೆ. ಇನ್ನೊಂಚೂರು ಇವರ ಬಗ್ಗೆ ಆಯಿತು ಮಾಹಿತಿ ಅಂತ ನಾನು ಅಂದ್ಕೊಳ್ತೀನಿ. ಈಗ ಒಂದಷ್ಟು ವೈಯಕ್ತಿಕ ವಿವರಗಳಿವೆ. ಆ ಕವಿತೆ ಸಿಕ್ಕಿದ್ರೆ ಓದೋಣ, ಸಿಕ್ಕದೇ ಇದ್ದರೆ ಇದನ್ನು ಹೇಳಿಬಿಡೋಣ ಫಸ್ಟು. ಮತ್ತು ಅವ್ರ ಫೋಟೋ ತೋರಿಸೋದಿದೆ. ಎಲ್ಲಿದೆಯಾ ಫೋಟೋ ಕೂಡ ಗೂಗಲಲ್ಲೇ ಇದೆ. ಇವರು ಒಂದು ರಿಫ್ರೆಷರ್ ಕೋರ್ಸಿಗೆ ಬಂದಿದ್ದರು ಮೈಸೂರು ಯೂನಿವರ್ಸಿಟಿ. ನಾವು ಪಾಠ ಮಾಡೋ ಮೇಷ್ಟ್ರೆಲ್ಲ ನಮ್ಮ ವಿದ್ಯಾರ್ಥಿಗಳ ಕಷ್ಟ ಏನು ಅಂತ ಗೊತ್ತಾಗಬೇಕಲ್ಲ. ನಾವು ಇಲ್ಲೂ ಡೆಸ್ಕ್ ಹಿಂದೆನೋ ಮುಂದೆನೋ ನಿಂತ್ಕೊಂಡು ಮಾತಾಡ್ಬಿಡ್ತೀವಿ, ನಮ್ಗೆ ಅರ್ಜಿ ಇರುತ್ತೆ ಮಾತಾಡ್ಬಿಡ್ತೀವಿ. ಆ ಕೂತ್ಕೊಂಡಿರ್ತಾರಲ್ಲ ಡೆಸ್ಕಲ್ಲಿ, ಡೆಸ್ಕು ಮತ್ತು ಮುಂದ್ಗಡೆ ಆ ವಿದ್ಯಾರ್ಥಿಗಳ ಕಷ್ಟ ಏನಿರುತ್ತೆ, ಅವ್ರ ಹಿಂಸೆ ಏನಿರುತ್ತೆ ಅಂತ ನಮ್ಗೆ ಗೊತ್ತಾಗಲ್ಲ. ನಾವು ಕರ್ತವ್ಯ ದೃಷ್ಟಿಯಿಂದ ಮಾಡಿಬಿಡ್ತೀವಿ. ಸೊ ಆ ವಿದ್ಯಾರ್ಥಿಗಳ ಹಿಂಸೆ ಏನು ನಮಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ನಾವು ವಿದ್ಯಾರ್ಥಿಗಳ ಜಾಗದಲ್ಲಿ ಕೂತ್ಕೊಳ್ಳೋದು. ನಾವೆಲ್ಲ ಪಾಠ ಮಾಡೋ ಮೇಷ್ಟ್ರೆಲ್ಲ ವಿದ್ಯಾರ್ಥಿಗಳ ಜಾಗದಲ್ಲಿ ಕೂತ್ಕೊಳ್ಳೋದು. ಸೊ ಬೇರೆಯವ್ರು ಬಂದು ನಮಗೆ ಪಾಠ ಮಾಡೋದು. ಜೆ.ಎಚ್. ನಾಯಕ್ ಬಂದಿದ್ದರು, ಹೆಚ್ ಎಸ್ ರಾಘವೇಂದ್ರ ಬಂದಿದ್ದರು, CPK ಬಂದಿದ್ದರು. ಮತ್ತು ಬಹಳ ಮುಖ್ಯವಾದ ಒಂದೆರಡು ಮೂರು ನಾಲ್ಕು ಹೆಸರುಗಳು. ಅಲ್ಲೊಂದು ಸೆಮಿನಾರ್ ಥರ ಬೇರೆ ಮಾಡಬೇಕು ಅಂತ ಮಾಡಿದರು. ಅವ್ರ ಪಾಠನ ನಾವು ಕೇಳೋದು. ಪೊಲಿಟಿಕಲ್ ಸೈನ್ಸ್ ಒಬ್ಬರು ಮೇಷ್ಟ್ರು ಪೊಲಿಟಿಕಲ್ ಸೈನ್ಸ್ ಬಗ್ಗೆ ಮಾತಾಡ್ತಾಯಿದ್ರು ಅವರು. ಆಗ ಇರಾಕ್ ಇರಾನ್ ವಾರ್ ಏನೋ ಆಗ್ತಾಯಿತ್ತು, ಅದ್ರ ಬಗ್ಗೆ ಮಾತಾಡ್ತಾಯಿದ್ರು. ಹೀಗೆ ಆ ಪುನರ್ಮನನ ಶಿಬಿರವನ್ನು ಎರಡು ಮಾಡ್ಕೋಬೇಕು ಅಂತ ಆವಾಗ ಒಂದು ರೂಲ್ಸ್ ಬಂತು. ಮೊದಲನೇದು ಮಾನಸ ಗಂಗೋತ್ರಿ ಮೈಸೂರಲ್ಲಿ. ಆಗ ಹೆಚ್ ಎಸ್ ರಾಘವೇಂದ್ರ ಬಂದಿದ್ದರು. ಅವರು ಮುಂದೆ ಸುತ್ತ ಓಡಾಡ್ಕೊಂಡು ಪಾಠ ಮಾಡ್ತಾರೆ, ಅವರು ನಿಂತ್ಕೊಳ್ಳಲ್ಲ, ಎಲ್ಲ ಸುತ್ತ. ಚಿಕ್ಕ ರೂಮು, ಕಡಿಮೆ ಜನ, ನಾವು ಎಷ್ಟು ಜನ ಇದ್ವಿ, 20 ಜನ ಇದ್ವು ಏನೋ. ಆದರೆ ಅವಾಗ ಏನಾದ್ರು ಬರಿಬೇಕು ಅಂದರೆ ಬೇಗ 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 ಬೋರ್ಡ್ ಮೇಲೆ ಹೋಗಿ ಒಂದೇ ಒಂದು ಪದ ಪ್ರಸ್ತಾಪ ಅಂತ ಬರೆದ್ರು.
ಈ ಮೇಷ್ಟ್ರುಗಳಿದಾರಲ್ಲ, ವಿದ್ಯಾರ್ಥಿಗಳಿಗಿಂತ ಏನು ಕಮ್ಮಿ ಇಲ್ಲ, ಪಿಸಿ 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 ನಗ್ತಿದ್ವು ಅವ್ರು ಹಾಗೆ ಹೋಗಿ ಮಾಡಿ ಬರ್ತಿದ್ದಕ್ಕೆ. ನಾನು ಅವ್ರನ್ನ ಒಂದು ಪ್ರಶ್ನೆ ಕೇಳಿದೆ, ನೀವು ಹೇಳೋದನ್ನು ತುಂಬ ಸರಳವಾಗಿ ಹೇಳ್ಬೋದಲ್ವಾ, ಈಗಾಗಲೇ ಜಟಿಲವಾಗಿರೋದನ್ನು ಇನ್ನಷ್ಟು ಜಟಿಲ ಮಾಡಿ ಹೇಳ್ತಾ ಇದ್ದೀರಲ್ಲ, ಅದು ಸರಳವಾಗಿರೋದು ಅಪೇಕ್ಷಣೀಯ ಅಲ್ವೇ ಅಂತ. ಆಗ ಅವ್ರು ಹೇಳಿದ್ರು, ಈ ವಸ್ತುವಿನ ಬಗ್ಗೆ ಈಗಾಗಲೇ ಬಂದಿರುವಂತಹ ಎಲ್ಲ ಕೃತಿಗಳನ್ನು ಓದಿ ಅವ್ರು ಏನು ಹೇಳಿದಾರೋ ಅದನ್ನು ಮನ್ನಾ ಮಾಡಿಕೊಂಡು ಅದಕ್ಕಿಂತ ಸ್ವಲ್ಪ ಮುಂದೆ ಹೋಗಿ ಬೇರೆ ವಿಷಯವನ್ನು ನಾವು ಮಾತಾಡಬೇಕಾಗ್ತದೆ ಅಂದರು. ಬರವಣಿಗೆಗೆ ಓಕೆ, ಅದು ಹೌದು, ಬರವಣಿಗೆ ಹಾಗೆ ಇರಬೇಕು, ಇಲ್ಲದೇ ಮಾನ್ಯತೆ ಸಿಗಲ್ಲ. ಆದರೆ ಬಡಪಾಯಿಗಳನ್ನು ಎದುರುಗಡೆ ಕೂರಿಸ್ಕೊಂಡು ಪಾಠ ಮಾಡ್ತೀನಿ ಅಂದ್ಬಿಟ್ಟು ಆ ಥರ ಮಾಡೋದು ಸರಿಯೇ ಅಂತ ನನಗೆ ಅನ್ನಿಸ್ತು. ಯಾಕೆಂದರೆ ಅವ್ರು ಆ ಥರ ಆ ಶೇಪ್ ತೊಗೊಂಡ್ಬಿಟ್ಟಿರ್ತಾರೆ ಅವರೆಲ್ಲ. ಆಮೇಲೆ ನಂದು ಕನ್ನಡ ಸಾಹಿತ್ಯದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಸ್ತ್ರೀವಾದಿ ಚಿಂತನೆ ಅಂತ ಹೇಳಿ ಒಂದು ಪುಸ್ತಕ ನಾನು ಮಾಡಬೇಕಾಗಿ ಬಂತು. ಒಂದು ಪುಸ್ತಕ ನಾನು ಮಾಡಿದೆ. ಆಗ ಅದೇನಾಯ್ತು ಅಂತಂದರೆ, ಅದು ಹೆಚ್ಚು ಇನ್ನಷ್ಟು ಇದಾಗಲಿ ಅಂತ ವಿಜಯಮ್ಮ ಏನು ಮಾಡಿದ್ರು ಅಂದರೆ, ಅದಕ್ಕೆ ಒಂದಷ್ಟು ಜನರ ಜೊತೆ ಸೇರಿ ನೀವು ಒಂದು ಇದಿಟ್ಕೊಳ್ಳಿ, ಚರ್ಚೆ ಇಟ್ಕೊಳ್ಳಿ ಅಂತಂದರು. ಚರ್ಚೆ ಇಟ್ಕೊಂಡಾಗ ಯಾರೂ ಬರಲೇ ಇಲ್ಲ. ಯಾರು ಬರದೇ ಇದ್ದಾಗ ಒಂದು ಯಾರೋ ಇಬ್ಬರು ಬಂದರು. ಆಗ ರಾಘವೇಂದ್ರ ರಾವ್ ಬರೋದಿತ್ತು. ಅದಕ್ಕೆ ಅವರಂದರು, ನನಗೆ ಬರೋಕ್ಕಾಗಲಿಲ್ಲ, ಅದರಿಂದ ನನಗೆ ತಂದುಕೊಡಿ, ನಾನು ಅದನ್ನು ಓದ್ಬಿಟ್ಟು ಅಭಿಪ್ರಾಯ ತಿಳಿಸ್ತೀನಿ ಅಂತ. ಎಷ್ಟು ದೊಡ್ಡ ಮನಸ್ಸಲ್ವ ಅನ್ನಿಸ್ತು ನನಗೆ. ಆಮೇಲೆ ನಾನು ಅದನ್ನು ತೊಗೊಂಡು ಹೋಗಿ ಅವ್ರಿಗೆ ಕೊಟ್ಟೆ, ತೊಗೊಂಡು ಹೋಗಿ ಕೊಡೋಕೆ ಹೋಗಿದ್ದೆ. ಅವ್ರು ಹೇಳಿದ್ದು ಮಹಿಳಾ ಸಾಹಿತ್ಯದಲ್ಲಿ ಅಂತ ಮಾಡಿ, ಯಾಕೆಂದರೆ ಕನ್ನಡ ಸಾಹಿತ್ಯ ಪೂರ್ತಿ ಕವರ್ ಆಗ್ತಾಯಿಲ್ಲ ನಿಮ್ಮದು, ಬರೀ ಸ್ತ್ರೀಯರು ಬರೆದ ಪ್ರಕೃತಿಗಳನ್ನೇ ಇಟ್ಕೊಂಡಿದ್ದೀರ ಅಂತ. ಅದು ಕನ್ನಡ ಮಹಿಳಾ ಸಾಹಿತ್ಯದಲ್ಲಿ ಸ್ತ್ರೀವಾದಿ ಚಿಂತನೆ ಅಂತ ಆ ಪುಸ್ತಕಕ್ಕೆ ಹೆಸರಾಯಿತು ಅವರಿಂದ. ಆಗ ಕೀರಮ್ಮ ಅವ್ರ ಮಗಳು ಬಂದಳು ಒಳಗಡೆಯಿಂದ, ಆ ಕಾಲೇಜ್ ಸ್ಟೂಡೆಂಟ್ ಅಂತೆ, ನ್ಯಾಷನಲ್ ಕಾಲೇಜ್ ಸ್ಟೂಡೆಂಟ್. ಎರಡಿದೆ ನ್ಯಾಷನಲ್ ಕಾಲೇಜು, ಬಸವನಗುಡಿಯಲ್ಲಿ ಒಂದಿದೆಯಲ್ಲ ಅದಲ್ಲ, ಜಯನಗರದಲ್ಲಿ ನ್ಯಾಷನಲ್ ಕಾಲೇಜ್ ಅಂತ 6ನೇ ಬ್ಲಾಕು, ನಮ್ಮನೆಗೆ ತುಂಬ ಹತ್ತಿರ ಈಗ. ಅಲ್ಲಿ ಇವರು ಕೀರಮ್ಮಗಳು ನೋಡಿ ಅಂತ, ಓ ಹೌದಾ, ನಮಗೆಲ್ಲ ಕೀರಮ್ಮ ಅಂದರೆ ಒಂಥರ ಅಟ್ರಾಕ್ಷನ್ ಅವಾಗ. ಓ ಕೀರಮ್ಮ ಮಗಳನ್ನು ನೋಡಿದೆ ಅಂತ ಅಂದ್ಕೊಂಡೆ. ಮತ್ತು ನನ್ನ ಎರಡನೇ ಕವನ ಸಂಕಲನ ಉಳಿದದ್ದು ಆಕಾಶ ಅಂತ, ಅದು ಎಲ್ಲೂ ಫೋಟೋ ಇಲ್ಲ, ಯಾಕೆಂದರೆ ಅದಿಲ್ಲ ನನ್ನ ಹತ್ರ ಒಂದು ಕಾಪಿನೂ ಇಲ್ಲ, ಜರಗನಹಳ್ಳಿ ಶಿವಶಂಕರ್ ಮಾಡಿದ್ದು. ಅದಕ್ಕೆ ಮುನ್ನುಡಿ ಬರ್ಕೊಡಿ ಅಂತ ಕೇಳಿದೆ. ಅದಕ್ಕೆ ತುಂಬ ಚೆನ್ನಾಗಿ ಮುನ್ನುಡಿ ಬರ್ಕೊಟ್ರು. ಹೇಳ್ತಾರೆ, ಎಲ್ಲ ಸಭೆ ಸಮಾರಂಭಗಳಲ್ಲೂ ಈ ಮೇಡಮ್ ಕಾಣಿಸ್ಕೊಳ್ತಾರೆ, ಪಂಥ ಭೇದವೆಣಿಸದೆ ದಲಿತ, ಬಂಡಾಯ, ನವೋದಯ, ನವ್ಯ ಅಂತ ಏನೂ ನೋಡದೆ ಎಲ್ಲ ಸಮಾರಂಭಗಳಲ್ಲೂ ಕಾಣಿಸ್ಕೊಳ್ತಾರೆ. ಕಾವ್ಯವು ಒಳ್ಳೆಯ ಹವ್ಯಾಸವೇ, ವ್ಯರ್ಥವಾಗಿ ಕಾಲ ಕಳೆಯುವುದಕ್ಕಿಂತ ಕವಿತೆಯನ್ನು ಬರೆಯುವುದು ಒಳ್ಳೆಯ ಹವ್ಯಾಸವೇ ಅಂತ ಬರೀತಾರೆ. ಆಮೇಲೆ ಅವರು ತಾವೇ ಒಂದು ಪುಸ್ತಕ ತಂದರು. ತಾವು ಬೇರೆ ಬೇರೆಯವ್ರಿಗೆ ಬರೆದ ಮುನ್ನುಡಿಗಳನ್ನೆಲ್ಲ ಸೇರಿಸಿ ಒಂದು ಪುಸ್ತಕ ತಂದರು. ನಂಗೆ ಫೋನ್ ಮಾಡಿದರು, ನಿಮ್ಮ ಮುನ್ನುಡಿನ ನಾನು ಬಳಸ್ಕೊತಾ ಇದ್ದೀನಿ ನಿಮ್ಮ ಪುಸ್ತಕದ್ದು ಅಂತ. ಹೌದಾ ಸರ್, ತುಂಬ ಸಂತೋಷ ಅಂದೆ. ಸೊ ಮುನ್ನುಡಿಗಳನ್ನು ಕುರಿತು ಒಂದು ಪುಸ್ತಕ ಬಂತಲ್ಲ ಅವ್ರದ್ದು, ಅದರಲ್ಲಿ ನನಗೆ ಬರೋದು ಮುನ್ನುಡಿನೂ ಸೇರ್ಕೊಂಡ್ಬಿಡ್ತು. ಅಂದರೆ ಮತ್ತು ಒಂಥರ ಹೆಮ್ಮೆ ಅನ್ನಿಸ್ತು ನನಗೆ. ಆ ಪುಸ್ತಕನೂ ನನ್ನ ಹತ್ರ ಇತ್ತು ಮೊದಲು. ನನ್ನ ಹತ್ರ ಇದ್ದ ಎಲ್ಲ ಪುಸ್ತಕಗಳು ಇದ್ದಿದ್ರೆ ಈಗ ನನಗೆ ಕನಸು ಮನಸ್ಸಿನಲ್ಲಿ ನೆನೆಸಿರಲಿಲ್ಲ ನಾನು ಈ ಥರ ವೀಡಿಯೋದಲ್ಲಿ ಆನ್ಲೈನಲ್ಲಿ ಪಾಠ ಮಾಡ್ತೀನಿ ಅಂತ. ಪಾಠ ಮಾಡಿದ್ದೆಲ್ಲ ಮುಗೀತು ಅಂದ್ಕೊಂಡಿದ್ದೆ. ಮನೇಲಿ ಅನಿವಾರ್ಯ ಕಾರಣಗಳಿಂದ ತೊಂದರೆ ಆಗಿದ್ದರಿಂದ ಎಲ್ಲ ಪುಸ್ತಕಗಳನ್ನು ಕೊಟ್ಬಿಟ್ಟೆ. ಈಗ ನನ್ನ ಹತ್ರ ಒಂದು ಪುಸ್ತಕನೂ ಇಲ್ಲ. ವೀಡಿಯೋ ಮಾಡ್ತಿದ್ದಾಗೆ ಇದ್ದ ಬದ್ ಪುಸ್ತಕನೂ ಕೊಟ್ಬಿಡ್ತಾಯಿದ್ದೀನಿ. ಹಾಗಾಗಿ ನಾನು ಈಗ ಬೇರೆ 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 ಮಾರ್ಗಗಳನ್ನು ಹುಡುಕಬೇಕಾಗತ್ತೆ. ಏನೇನಾರು ಹೇಳಬೇಕಾದ್ರೆ ಬೇರೆ ಬೇರೆ ಮಾರ್ಗ. ನಮಗೆಲ್ಲವೂ ಮೊಬೈಲೇ, ಮೊಬೈಲೇ ಲೈಬ್ರರಿ, ಮೊಬೈಲೇ ರೀಡಿಂಗ್ ರೂಮು, ಮೊಬೈಲೇ ಕ್ಲಾಸ್ ರೂಮು, ಮೊಬೈಲೇ ರೆಸ್ಟ್ ರೂಮು ಎಲ್ಲ ಆಗ್ಬಿಟ್ಟಿದೆ ಈಗ. ಅಲ್ಲೇ ಲತಾ ಗುತ್ತಿ ಅವರು ಬರೆದ ಸಮಗ್ರ ಕಾವ್ಯಕ್ಕೆ ಇವರು ಮುನ್ನುಡಿ ಬರೆದಿದ್ದರು. ಭಾಷಣ ಮಾಡಬೇಕಿತ್ತು. ಇವರನ್ನೇ ಮುಖ್ಯ ಅತಿಥಿಯಾಗಿ ಕರೆದರು. ಭಾಷಣ ಮಾಡೋಕ್ಕೆ ನಿಂತ್ಕೊಳ್ತಿದ್ದಾಗ ಇವ್ರು ಏನು ಹೇಳಿದ್ರು ಅಂದರೆ, ಈ ಪುಸ್ತಕದ ಮೇಲೆ ನಾನು 15 ದಿವಸದಿಂದ ಕೆಲಸ ಮಾಡಿದ್ದೀನಿ ಈ ಪುಸ್ತಕಕ್ಕೆ, ಅದರಿಂದ ನನಗೆ ಮಾತಾಡೋದಕ್ಕೆ ನೀವು ಅರ್ಧ ಗಂಟೆನಾದರೂ ಕೊಡಬೇಕು ಅಂತ. ಆದರೆ ಭಾಷಣ ಮಾಡೋರಿಗೆ ಟೈಮೇ ಕೊಡದೇ ಇರೋದು, ಚೀಟಿ ಬರೆದಿರೋದು, ನಿಮ್ಮ ಟೈಮ್ ಆಯಿತು ಅನ್ನೋದು, ಹಿಂದ್ಗಡೆಯಿಂದ ಸೆರಗೆಳೆಯೋದು ಎಲ್ಲ ಮಾಡ್ತಾರೆ ಸಭೆ ಸಮಾರಂಭಗಳಲ್ಲಿ. ಸಾಹಿತ್ಯದ ಬೆಲೆ ಗೊತ್ತಿಲ್ಲದೆ ಇರೋರು. ನಾನು ಇನ್ಯಾವುದೋ ವೀಡಿಯೋದಲ್ಲಿ ಹೇಳಿದ್ದೆ ಆಶಾದೇವಿ ಹೇಗೆ ಮಾಡಿದರು ಅಂತ. ಆದ್ದರಿಂದ ಆದರೆ ಅದು ಎಷ್ಟು ಆಸಕ್ತಿ ಇದೆ ಅವ್ರಿಗೆ ಅಂತನ್ನುವುದನ್ನು ತೋರಿಸುತ್ತೆ. ಅನುವಾದಿತ ಕವನ. ಅವರು ಫೇಸ್ಬುಕ್ಕಲ್ಲಿದ್ದಾರೆ. ಶೂದ್ರ ಶ್ರೀನಿವಾಸ್ ಹಾಕಿದ ಒಂದು ಪೋಸ್ಟ್ಗೆ ಅವರು ರಿಯಾಕ್ಟ್ ಮಾಡಿದರು. ಇವರೆಲ್ಲ ಸಿಗೋದು ಕಷ್ಟ. ಮರುಳಸಿದ್ದಪ್ಪ ಇವರು, ಕುಮ್ಮಿ ಅವರೆಲ್ಲ ಎಲ್ಲೋ ವೆರಿ ರೇರು ರಿಯಾಕ್ಟ್ ಮಾಡೋದು. ಅವ್ರು ಎಲ್ಲಿ ರಿಯಾಕ್ಟ್ ಮಾಡಿರ್ತಾರೋ ಅಲ್ಲೊಂದು ಫೋಟೋ ಇರುತ್ತೆ ಪುಟ್ಟದಾಗಿ, ಅದ್ರ ಮೇಲೆ ಹೊಡೆದ್ರೆ ಅವರ ಪ್ರೊಫೈಲ್ ಓಪನ್ ಆಗುತ್ತೆ. ಪ್ರೊಫೈಲ್ ಓಪನ್ ಆದಾಗ ಅಲ್ಲಿ ಏನಾರು ಸಿಗುತ್ತೆ. ಅರವಿಂದ್ ಮಾಲಗತ್ತಿ ಹೀಗೆ ಮಾಡಿದ್ದೆ. ಇವರದ್ದು ಒಂದು ಅನುವಾದಿತ ಕವಿತೆ, ತುಂಬ ದೀರ್ಘವಾದ ಕವಿತೆ. ಆ್ಯಕ್ಚುಲ್ ಅದು 2 ಕವಿತೆ ಅಂತ ಕಾಣುತ್ತೆ. 2 ಕವಿತೆಗಳನ್ನು ನಾನು ಇದು ಮಾಡ್ಕೊಂಡಿದ್ದೆ, ರೆಕಾರ್ಡ್ ಮಾಡ್ಕೊಂಡಿದ್ದೆ. ಆ ಕವಿತೆಗಳನ್ನು ಕೇಳಿಸೋಣ ಅಂತ ಹೇಳಿ ನಾನು ಪ್ರಯತ್ನ ಪಟ್ಟೆ. ಸಾಧ್ಯವಾದರೆ ಆ ಕವಿತೆಗಳನ್ನು ಕೇಳಿಸೋಣ ಅಂತಿದ್ದೀನಿ, ನೋಡೋಣ. ಸಾರಿ, ಇನ್ನೊಂದು ಮೊಬೈಲಲ್ಲಿ ರೆಕಾರ್ಡ್ ಮಾಡಿದ್ದೆ, ಸ್ವಲ್ಪ ಗೊರ್ರಂತಿತ್ತು, ಆದರೂ ಕೇಳಿಸೋಣ ಅಂತ ಹೋದೆ. ಇಲ್ಲ, ಸ್ಕಿಪ್ ಆಗಿದೆ, ಅದು ಟೈಮಾಗಿ ಹೋಗಿದೆ, ಮುಂದಕ್ಕೆ ಹೊಟ್ಟೋಗ್ಬಿಟ್ಟಿದೆ. ನಮ್ಗೆ ಭಾಳ ಮುಖ್ಯವಾಗಿ ಅವರು ಅನುವಾದ ಮಾಡಿದ ಕವಿತೆಗಳು ಅಂಥದ್ದೇನು ಚೆನ್ನಾಗಿಲ್ಲ, ಸಿಕ್ಬಿಟ್ಟಿದ್ರೆ ಓದ್ಬಿಡ್ತಿದ್ದೆ. ಅದನ್ನು ರಾಘವೇಂದ್ರ ಅವ್ರನ್ನ ನಾವು ಬಹಳ ಮುಖ್ಯವಾಗಿ ವಿಮರ್ಶಕರು, ಕನ್ನಡದ ಪ್ರಮುಖ ವಿಮರ್ಶಕರಲ್ಲಿ ಒಬ್ಬರು ಅಂತ ಹೇಳಿ ಪರಿಗಣಿಸ್ತೀವಿ. ಅವರ ಮುಖ್ಯವಾದ ಕೃತಿಗಳ ಹೆಸರನ್ನು ನಾನು ಹೇಳಿದ್ದೀನಿ. ನಮಸ್ಕಾರ.